ನನ್ನ ಉಸಿರಿನಲ್ಲಿ ಉಸಿರಾಗಿದ್ದ ಆ ನನ್ನ ಮೈಲಾರಿ ಎಲ್ಲಿರುವನೋ ಏನೋ. ಅವನನ್ನು ಕಾಣದೆ ನನ್ನ ಮನಸ್ಸು ಮರೀಚಿಕೆಯಾಗಿ ಹೋಗಿದೆ. ಆಗಿರುವ ತಪ್ಪುಗಳೆಲ್ಲ ಅವನ ಮುಂದೆ ಹೇಳ್ಬೇಕು ಅಂತ ನನ್ನ ಮನಸ್ಸು ಚಡ್ಪಡಿಸ್ತಾ ಇದೆ. ಮೈಲಾರಿ, ಈ ಪಾಪಿಯನ್ನು ಕ್ಷಮಿಸು ಮೈಲಾರಿ, ಕ್ಷಮಿಸು.
ಗೀತಾ, ಗೀತಾ,
ಬನ್ರಿ, ಏನಾಯ್ತು?
ತೆಗೆದುಕೋ ಈ ಸೀರೆಯನ್ನು, ನಿನಗೋಸ್ಕರ ಪ್ರೀತಿಯಿಂದ ತಂದಿದ್ದೇನೆ.
ಓಹೋ, ಸೀರೆನಾ? ಅಕ್ಕನಿಗೆ ತುಂಬಾ ಚೆನ್ನಾಗಾಗುತ್ತೆ ಬಿಡಿ.
ಏ ಹುಚ್ಚಿ, ಇದು ಅತ್ತಿಗೆ ತಂದದ್ದಲ್ಲ ಕಣೆ, ನಿನಗೋಸ್ಕರ ತಂದದ್ದು. ಯಾಕೆಂದರೆ ಮದುವೆ ಸಮಯದಲ್ಲಿ ನಿನಗೆ ಯಾವ ಉಡುಗೊರೆಯನ್ನು ಕೊಡ್ಲಿಕ್ಕೆ ನನಗೆ ಆಗಲಿಲ್ಲ, ಅದಕ್ಕಾಗಿ ನನಗೆ ಪ್ರೀತಿಯಿಂದ ತಂದಿದ್ದೇನೆ, ತೆಗೆದುಕೊಳ್ಳೆ.
ಯಾರು ಹೇಳಿದ್ದು ನೀವು ನನಗೇನು ಕೊಟ್ಟಿಲ್ಲ ಅಂತ? ಮದುವೆ ಮುಂಚೆ ಕೊಟ್ಟಿದ್ದು ಇಷ್ಟು ಬೇಗ ಮರ್ತು ಬಿಟ್ರೇನು? ಒಂದು ಗಂಡು ಒಂದು ಹೆಣ್ಣಿಗೆ ಪ್ರೀತಿಯಿಂದ ಕೊಡ್ಬೇಕು, ನಿಮ್ಮ ಹಾಗೆ ಮೋಸದಿಂದ ಅಲ್ಲ.
ಗೀತಾ, ನಿನಗೆ ಎಷ್ಟು ಸಾರಿ ಹೇಳಿದರು ಇದನ್ನೊಂದು ಕೆಟ್ಟ ಗಳಿಗೆಯಲ್ಲಿ ನಡೆದು ಹೋಯಿತು ಎಂದು. ಇದು ಏನು ನಡೆಯಬಾರದು ನಡೆದು ಹೋಯಿತು. ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಏಕೆ ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತೀಯ? ಅದು ಅಲ್ಲದೆ ನಿನಗೂ ಇದರಿಂದ ನಿನಗೂ ಸುಖವಿಲ್ಲ, ನನಗೂ ಸುಖವಿಲ್ಲ.
ನನಗ್ ಚೆನ್ನಾಗ್ ಗೊತ್ತ್ರಿ, ಇದರಲ್ಲಿ ಸುಖ ಸಿಕ್ಕಿದ್ದು ನಿಮಗೆ ವಿನಃ ನನಗಲ್ಲ. ನೀವು ನನ್ನ ದೇಹ ಕದ್ದಿರ್ಬೋದು, ಆದ್ರೆ ಮನಸ್ಸನ್ನು ಕದ್ದಿಲ್ಲ. ಅದನ್ನು ಕದ್ದಿದ್ದೀನಂತ ನೀವು ತಿಳಿದುಕೊಂಡಿದ್ರೆ ಅದು ನನ್ನ ಹತ್ರನೇ ಇಲ್ಲ.
ಗೀತಾ, ನನಗೆ ಗೊತ್ತು ಗೀತಾ, ನನಗೆ ಗೊತ್ತು, ನೀನು ಮನಸ್ಸಿಲ್ಲದೆ ನನ್ನನ್ನು ಮದುವೆಯಾಗಿದೀಯಾ ಅನ್ನೋದು ಗೊತ್ತು. ಆದ್ರೆ ನಾನೇನು ಮಾಡಲಿ, ವಿಧಿ ಇಲ್ಲದೆ ನಿನ್ನ ಮದುವೆ ಆಗಬೇಕಾಯಿತು. ಅದಕ್ಕಾಗಿ ಇಂಥ ಅನ್ಯಾಯ ಮಾಡಬೇಡ, ಅನ್ಯಾಯ ಮಾಡುವುದು ತಪ್ಪು ಗೀತಾ, ತಪ್ಪು.
ಹಾಗಾದ್ರೆ ನೀವು ಮಾಡಿದ್ದು ಸರಿನಾ? ಅಲ್ಲ, ನನ್ನ ಆಸೆ ಆಕಾಂಕ್ಷೆಗಳು ಇದ್ಯಾವುದನ್ನು ಕೇಳದೆ ನನ್ನ ಮೇಲೆ ನೀವು ತಪ್ಪು ಮಾಡಿದ್ರಲ್ಲ, ಹೇಳ್ರಿ, ಯಾಕೆ ಮೌನವಾಗಿ ನಿಂತಿದ್ರಿ? ಏನಾದ್ರೂ ಮಾತಾಡಿ.
ಗೀತಾ, ನಾ ಮಾಡಿದ್ದು ತಪ್ಪೇ, ಆ ತಪ್ಪಿಗೆ ಕ್ಷಮೆಯೇ ಇಲ್ಲವೇ? ಗೀತಾ, ಮಾನವ ಒಮ್ಮೆ ತಪ್ಪು ಮಾಡಿದರೆ ಅರಿವ ಅರಿವಾದರೆ ಅವನಿಗೆ ಅಂತ ದೊಡ್ಡ ದೊಡ್ಡದಾದ ಒಂದು ಅರಿವು ತನ್ನ ತಾನೇ ತಿಳಿಯುತ್ತದೆ. ಗೀತಾ, ನಾ ನನ್ನನ್ನು ಇದೊಂದು ಸಲ ಕ್ಷಮಿಸಿ ಬಿಡು ಗೀತಾ, ಕ್ಷಮಿಸಿ ಬಿಡು.
ಸಾಧ್ಯವಿಲ್ಲ. ನನಗಾದ ನೋವನ್ನು ಮರೆತು ಯಾವತ್ತು ನಿಮ್ಮನ್ನು ಕ್ಷಮಿಸ್ತನು ಆವತ್ತೇ ನಾವಿಬ್ರು ಗಂಡ ಹೆಂಡತಿ. ಅಲ್ಲಿವರೆಗೂ ಹೊರಗಿನವ್ರಿಗೆ ಮಾತ್ರ ನಾವಿಬ್ರು ಗಂಡ ಹೆಂಡತಿ.
ಬೇಡ ಗೀತಾ, ಬೇಡ, ಇಂಥ ಘೋರವಾದ ಶಿಕ್ಷೆಯನ್ನು ನನಗೆ ಕೊಡಬೇಡ. ಬೇಡ, ಕೊಡಬೇಡ ಗೀತಾ, ಕೊಡಬೇಡ.
ಗೀತಾ, ಏನಮ್ಮ ಇದು ಗಲಾಟೆ? ಏನಾಯ್ತು?
ಏನಿಲ್ಲಕ್ಕ, ಇವರು ನನಗಾಗಿ ಒಂದು ಸೀರೆ ತಂದ್ಕೊಟ್ರು, ಅದು ನಾನು ಬೇಡ ಅಂತ ಹೇಳಿದೆ.
ಗೀತಾ, ಇದು ತಪ್ಪಲ್ವೇನಮ್ಮ? ಮಾಡಿಕೊಂಡ ಗಂಡ ಪ್ರೀತಿಯಿಂದ ಸೀರೆ ತಂದ್ಕೊಟ್ರಿ, ಅದನ್ನ ನಗು ನಗುತ್ತಾ ಸ್ವೀಕರಿಸೋದನ್ ಬಿಟ್ಟು ಈ ರೀತಿ ಮಾಡೋದು ಸರಿಯಲ್ಲ ಗೀತಾ.
ಅಕ್ಕ, ಇವರೇನೋ ನನ್ನ ಮದುವೆ ಆಗಿದ್ದಾರಂತೆ, ಅದಕ್ಕೆ ಈ ಸೀರೆ ತಂದು ಕೊಡ್ತಾ ಇದ್ದಾರೆ. ಇದಕ್ಕೂ ಮುಂಚೆ ನಾನ್ ಸೀರೆ ಉಟ್ಕೊಂಡಿಲ್ವೋ ಅಥವಾ ನನ್ನ ತಂದೆ ತಾಯಿ ನನಗೆ ಕೊಡ್ಸೇ ಇಲ್ವೋ?
ಗೀತಾ ನೋಡಮ್ಮ, ಸೀರೆಯ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತನಾಡಬೇಡ. ಒಂದು ಹೆಣ್ಣಿಗೆ ಮಾನ ಮರ್ಯಾದೆ ಸೀಲವನ್ನು ಕಾಪಾಡೋ ವಜ್ರ ಕೌತ ಈ ಸೀರೆ. ನೋಡು, ನಿನ್ನ ತಂದೆ ತಾಯಿ ಕೊಡಿಸೋ ಸೀರೆ ಅವರು ಬದುಕಿರುವವರೆಗೆ ಮಾತ್ರ, ಆದ್ರೆ ನಿನ್ನ ಗಂಡ ಕೊಡಿಸೋ ಸೀರೆ ನಿನ್ನ ಜನ್ಮ ಇರುವವರೆಗೂ ಮಾತ್ರ ಅನ್ನೋದು ಈ ಮಾತು ಮರಿಬೇಡ ಗೀತಾ.
ಅಕ್ಕ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇವ್ರು ತಂದ್ರ ಸೀರೆ ನಾನು ಉಡ್ತೀನಿ, ಆದ್ರೆ
ಆದ್ರೆ ಏನು ಗೀತಾ?
ಈ ಸೀರೆನಲ್ಲಕ್ಕ, ಅವ್ರ ಸ್ವಂತ ದುಡಿಮೆಯಲ್ಲಿ ದುಡಿದು ಯಾವಾಗ ನನಗೆ ತಂದು ಕೊಡ್ತಾರೋ ಅವತ್ತೇ ನಾನು ಉಡ್ತೀನಿ.
ಅಂದ್ರೆ ಏನು ಗೀತಾ ನಿನ್ನ ಮಾತಿನ ಅರ್ಥ?
ಇಷ್ಟು ದಿನ ಅವರ ಅಣ್ಣನ ಸಂಪಾದನೆಯಲ್ಲಿ ಅವರು ಬದುಕ್ತಿದ್ದಾರೆ, ಅವರಿಗೆ ಸ್ವಲ್ಪ ಜವಾಬ್ದಾರಿ ಬರ್ಲಿ ಅಂತ ನಾನು ಈ ರೀತಿ ಮಾತನಾಡಿದೆ. ಈ ನನ್ನ ಮಾತಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ.
ನೋಡಿದೇನೋ ಕೋತಿ ಅಂತವನೇ, ಅವಳ ಮನಸ್ಸು ಅವಳ ಗುಣ ಎಷ್ಟು ಒಳ್ಳೆಯದು ಅಂತ. ಇಂಥ ಹುಡುಗಿಗೆ ಈ ರೀತಿ ಮಾಡಿದೆಲ್ಲ, ನಿನ್ನ ಮನಸ್ಸಾದ್ರೂ ಹೇಗೂ ಬಂತು?
ಅತ್ತಿಗೆ, ನಾ ಬೇಕಂತ ಏನೂ ಮಾಡಲಿಲ್ಲ ಅತ್ತಿಗೆ, ನಾ ಬೇಕಂತ ಏನೂ ಮಾಡಲಿಲ್ಲ.
ಇರ್ಲಿ ಬಿಡು ಮೈದುನ. ನೋಡು, ನೀನು ಒಂದು ಯಾವ್ದಾದ್ರೂ ಕೆಲಸ ಹುಡುಕು, ದುಡಿಮೆ ಮಾಡಿ ಆ ದುಡಿಮೆಲಿಂದ ನೀನು ಪ್ರೀತಿಯಿಂದ ಸೀರೆ ತಂದು ಕೊಟ್ರೆ ನಿನ್ನ ಮೇಲಿರೋ ಕೋಪ ಎಲ್ಲ ಹೋಗಿ ನಿನ್ನ ಪ್ರೀತಿಯನ್ನು ಸ್ವೀಕರಿಸೇ ಸ್ವೀಕರಿಸ್ತಾಳೆ. ಆ ನಂಬಿಕೆ ನನಗಿದೆ ಮೈದುನ.
ಆಯ್ತು ಅತ್ತಿಗೆ, ನೀವ್ ಹೇಳಿದಂಗೆನೆ ನಡೆದುಕೊಳ್ಳುತ್ತೇನೆ ಅತ್ತಿಗೆ.
ಜಾನಕಿ, ನೋಡಲ್ಲಿ ಯಾರನ್ನು ಕರೆದುಕೊಂಡು ಬಂದಿದ್ದೇನಂತ.
ಮೈಲಾರಿ, ಮೈಲಾರಿ, ಈಗ ಬಂದೇನಪ್ಪ? ಮೈಲಾರಿ ಹೇಗಿದ್ಯಪ್ಪ? ಚೆನ್ನಾಗಿದೀಯಾ ಮೈಲಾರಿ? ಆ ರಾಜಕೀಯರ ಸಹವಾಸ ಬೇಡ ಬೇಡ ಅಂತ ನಾನು ಎಷ್ಟು ಹೇಳಿದ್ರು ನಿನ್ನ ಹಠವನ್ನೇ ನೀನು ಸಾಧಿಸ್ಬಿಟ್ಟಲ್ಲಪ್ಪ.
ಅತ್ತಿಗೆ, ನಾವು ಯಾವುದನ್ನು ಕೊಡಬಾರದು ಅಂತ ಅನ್ಕೊಂಡಿದ್ರು ಅದನ್ನೇ ಅನ್ನ ಮಾರಿ ನನ್ನನ್ನು ಬಿಡಿಸಿಕೊಂಡು ಬಂದಿದ್ದಾನಮ್ಮ, ಅದೇ ಹೊಲವನ್ನು ಮಾರಿ.
ಅಂದ್ರೆ ಏನು ಮೈಲಾರಿ, ನಿಮ್ಮಣ್ಣ ತಪ್ಪು ಮಾಡಿದಾರಾ? ಏನಪ್ಪ ಅದು?
ಅದೇ ಅತ್ತಿಗೆ,
ಅತ್ತಿಗೆ, ಅದೇ ಅತ್ತಿಗೆ, ನಾನು ಮದುವೆ ಆಗಿದ್ದ ವಿಷಯನ ಅಣ್ಣ ಏನಾರ ಹೇಳಿರ್ಬೋದು, ಅದಕ್ಕೆ ಅಣ್ಣ ಹೇಳ್ತಾ ಇದ್ದಾನೆ.
ಛೇಛೇ ಮೈಲಾರಿ, ಛೇಛೇ ಸಂಗಮೇಶ, ನಾನೇಕೆ ತಪ್ಪಂತ ತಿಳ್ಕೊಳ್ಳು. ದೇವರಂತ ಅಣ್ಣ ಅತ್ತಿಗೆಯರು ನಿನ್ನ ಮದುವೆ ಮಾಡ್ಯಾರಂತಂದ್ರೆ ಅದು ನಂಗೆ ಸಂತೋಷ. ಅಣ್ಣ ಬರುವಾಗೆಲ್ಲ ಹೇಳ್ತಾ ಹೇಳ್ಕೊಂತ ಬಂದ, ನಾನೇನು ತಪ್ಪು ತಿಳ್ಕೊಂಡಿಲ್ಲಪ್ಪ, ನಾನೇನು ತಪ್ಪು ತಿಳ್ಕೊಂಡಿಲ್ಲ.
ಅಣ್ಣ, ಆದರೂ ನಾ ಮಾಡಿದ್ದು ತಪ್ಪೇ ಅಣ್ಣ. ನೀನಿಲ್ಲದೆ ಮದುವೆ ಆದದ್ದು ನಂದು ಮಹಾ ಅಪರಾಧ. ಈ ಅಪರಾಧವನ್ನು ಮನ್ನಿಸು ಅಣ್ಣ, ಮನ್ನಿಸು.
ನಾನು ನಿನ್ನ ಮದುವೆಯಲ್ಲಿ ಇರಬೇಕನ್ನೋದು ನನ್ನ ಆಸೆ ಆಗಿತ್ತಪ್ಪ. ಆದ್ರೆ ಏನ್ ಮಾಡೋದು, ವಿಧಿ ಆಟ, ಎಲ್ಲವನ್ನೂ ಬಲ್ಲವರು ಯಾರು? ಇರ್ಲಿ,
ಮತ್ತೆ ಮೈಲಾರಿ, ನಿಮ್ಮಣ್ಣ ತಪ್ಪು ಮಾಡಿದ್ದಾನೆ ಅಂತ ಹೇಳಿದೆಯಲ್ಲ, ಯಾವ ತಪ್ಪಪ್ಪ ಹೇಳದು?
ಯಾವುದನ್ನು ನಾನು ಉಳಿಸಿಕೊಳ್ಳಬೇಕೆಂದು ಮನಸ್ಸು ಮಾಡಿ ಇಟ್ಟುಕೊಂಡಿದ್ದ ಅಥವಾ ಅದೇ ಆ ಹೊಲವನ್ನು ಮಾರಿ ಅಣ್ಣ ನನ್ನನ್ನು ಬಿಡಿಸಿಕೊಂಡು ಬಂದಿದ್ದಾನೆ ಅತ್ತಿಗೆಮ್ಮ, ಬಿಡಿಸಿಕೊಂಡು ಬಂದಿದ್ದಾನೆ.
ಅಣ್ಣ, ಆ ರಂಗೇಗೌಡನ ಮನೆಯಿಂದ ಈ ವಿಷಯಕ್ಕಾಗಿಯೇ ನನ್ನನ್ನು ಹೊರ ನೂಕಿದೆಯೇ ನನ್ನ? ಹೇಳಣ್ಣ, ಹೇಳು.
ಮೈಲಾರಿ, ಏನಪ್ಪ ಏನು ಹೇಳ್ತಾ ಇದೀಯ ನೀನು? ರೀ
ಕೇಳು ಅತ್ತಿಗೆ, ಅಣ್ಣನನ್ನು ಕೇಳು.
ರೀ, ಏನ್ರಿ ಮೈಲಾರಿ ಹೇಳ್ತಿರೋ ಮಾತು ನಿಜವಿದೇನ್ರಿ? ಯಾಕ್ರಿ ಹೀಗೆ ಮೌನವಾಗಿ ನಿಂತಿದ್ದೀರಾ? ರೀ, ಏನಾಯ್ತು ಅಂತ ಹೇಳ್ರಿ.
ಹೌದು ಜಾನಕಿ, ಅವನು ಹೇಳುತ್ತಿರುವ ಮಾತು ಸತ್ಯವಿದೆ.
ಅಣ್ಣ, ನನ್ ಮಾತು ಕೇಳಣ್ಣ.
ರೀ, ಯಾಕ್ರಿ ಹೀಗೆ ಮಾಡಿದ್ರಿ? ನಾವು ಬದುಕಿರುವಾಗ ನಮ್ಮ ಆಸ್ತಿಯನ್ನ ಇನ್ನೊಬ್ಬರಿಗೆ ಮಾರಿ ಬಂದಿದಿರಲ್ಲ, ಮುಂದೆ ಹೇಗ್ರಿ ನಾವು ಎಲ್ಲರೂ ಬದುಕೋದು ಹೇಳ್ರಿ?
ಜಾನಕಿ, ತಿಳಿಯದೆ ಏನೇನು ಮಾತನಾಡಬೇಡ. ನಾನು ನನ್ನ ಆಸ್ತಿಯನ್ನು ಮಾರದಿದ್ದರೆ ಜೀವಂತ ಪರ್ಯಂತರ ನನ್ನ ಮೈಲಾರಿ ಹೊರಬರುತ್ತಿರಲಿಲ್ಲ. ಹಾಗೆ ತಿಳಿದು ನನ್ನ ಮೈಲಾರಿ ನನ್ನ ಕಣ್ಣು ಮುಂದಿದ್ದರೆ ಅದರ ಹತ್ತರಷ್ಟು ಆಸ್ತಿ ಗಳಿಸಬಹುದೆಂದು ತಿಳಿದು ನನ್ನ ಹೊಲವನ್ನು ಮಾರಿ ನನ್ನ ತಮ್ಮನನ್ನು ಬಿಡಿಸಿಕೊಂಡು ಬಂದಿದ್ದೇನೆ. ನಾನು ಮಾಡಿದ್ದು ನಿಮಗೆ ತಪ್ಪೆನಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಅಣ್ಣ, ನನ್ ಮಾತು ಕೇಳಣ್ಣ.
ನಿಂತ್ಕೋರಿ.
ಅಣ್ಣ, ನನ್ ಮಾತು ಕೇಳಣ್ಣ.
ಮೈಲಾರಿ, ಹೋಗ್ಲಿ ಬಿಡಪ್ಪ, ನೀನು ಮರಳಿ ಬಂದೆಲ್ಲ, ನೀನೇ ನಮ್ಗೆ ದೊಡ್ಡ ಆಸ್ತಿ ನೋಡು. ಮತ್ತೆ ದುಡ್ಡು ತೆಗೆದುಕೊಂಡು ಬೇರೆ ಹೊಲವನ್ನು ಖರೀದಿಸಿದ್ರಾಯ್ತು. ಮೈಲಾರಿ, ಮತ್ತೆ ಆ ರಾಜಕೀಯರ ಸಹವಾಸಕ್ಕೆ ಹೋಗ್ಬೇಡ ಅಪ್ಪ. ನೋಡಪ್ಪ, ಸಂಗಮೇಶನ್ ಹೆಂಡತಿ ಒಳಗಿದ್ದಾಳೆ, ನಿನಗೆ ಆರತಿ ಮಾಡಲು ಅಂತ ಕಳಿಸ್ತೀನಿ, ಇಲ್ಲೇ ನಿಂತ್ಕೊಂಬ ಇದನ್ನ.
ನನ್ನ ಅತ್ತಿಗೆ ಬರೋದ್ರೊಳಗಾಗಿ ನನ್ನ ಗೀತಾ ಎಲ್ಲಿದ್ದಾಳೆಂದು ನಾನು ನೋಡಲೇಬೇಕು. ನನ್ನ ಗೀತಗಳಿಗೋಸ್ಕರ ನಾನು ಹೋಗಿ ಎಲ್ಲ ವಿಷಯವನ್ನು ತಿಳಿಸಿ ಅವಳನ್ನು ತಬ್ಬಿಕೊಂಡು ಅತ್ತ ಬಿಡಬೇಕಪ್ಪ, ಅತ್ತ ಬಿಡಬೇಕು.
ನೋಡಿ, ಈ ಕಡೆ ತಿರುಗಿ ನಿಮ್ಗೆ ದೃಷ್ಟಿ ತೆಗಿತೀನಿ. ಮೈಲಾರಿ, ನೀನು?
ಗೀತಾ, ನೀನು?
ಅಯ್ಯೋ, ಇದೆ ನಾನೇನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ದೆ, ಅದೇ ನಡೆದು ಹೋಯ್ತು ನನ್ನ ಬಾಳಿನಲ್ಲಿ. ಮೈಲಾರಿ, ಈ ಪಾಪವನ್ನು ಕ್ಷಮಿಸು ಮೈಲಾರಿ, ಕ್ಷಮಿಸು.
ಗೀತಾ, ಏನು ಮಾಡಿಬಿಟ್ಟೆ ಗೀತಾ, ಏನು ಮಾಡಿಬಿಟ್ಟೆ? ನಿನ್ನ ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಗೀತಾ, ಇಲ್ಲ.
ಇಲ್ಲ ಮೈಲಾರಿ, ಅದೇನಾಯ್ತು ಅಂತ ಸ್ವಲ್ಪ ನನ್ನ ಬಾಯಿಂದ ಕೇಳು. ಅದು
ಛೀ, ಹೊಲಸು ಹೆಣ್ಣೆ, ನಿನ್ನ ವಾತ ನಿನ್ನ ಹೊಲಸು ಮಾತಿನಿಂದ ನನ್ನನ್ನು ಹೇಳಬೇಡ. ನಾನು ನಿನ್ನನ್ನು ನಂಬುವುದಿಲ್ಲ. ಒಂದು ತೊಟ್ಟು ವಿಷ ಬಿದ್ದರೆ ಕೊಟ್ಟು ಬಿಡು, ಕುಡಿದು ಸಂತೋಷವಾಗಿ ಸತ್ತು ಹೋಗಿ ಬಿಡುತ್ತೇನೆ.
ಇಲ್ಲ ಮೈಲಾರಿ, ನನ್ ಮಾತ್ ಕೇಳು.
ನಾನು ಸಂಗಮೇಶನ ಹೆಂಡತಿ ಅಂತ ಹೇಳು.
ಗೀತಾ, ಆರತಿ ಮಾಡಿದ್ದು ಆಯ್ತೇನಮ್ಮ?
ಆಯ್ತು ಅಕ್ಕ.
ಸಂಗಮೇಶ ನೋಡಪ್ಪ ಮೈಲಾರಿ, ಇವಳೇ ಸಂಗಮೇಶನ ಹೆಂಡತಿ ಗೀತಾ ಅಂತ, ತುಂಬಾ ಒಳ್ಳೆಯವಳು.
ನಮಸ್ಕಾರ.
ನೋಡು ಗೀತಾ, ನಿನ್ನ ಗಂಡನ ಅಣ್ಣ ಮೈಲಾರಿ ಅಂತ.
ನಮಸ್ಕಾರ.
ಬನ್ನಿ, ನಿಮ್ಮ ಅಣ್ಣನವರು ಕಾಯ್ತಾ ಇದ್ದಾರೆ, ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು, ನಡಿ ಅತ್ತಿಗಮ್ಮ. ಗೀತಾ, ಮೈಲಾರಿ ನನ್ನ ತಮ್ಮ. ಈ ವಿಷಯವನ್ನ ಅವರ ಮುಂದೆ ಹೇಳಬೇಡ. ಇದು ನಮ್ಮಿಬ್ಬರಲ್ಲಿ ಮಾತಾಗಿ ಉಳಿಲಿ ಅಂತ ನನಗೆ ಮಾತು ಕೊಡು ಗೀತಾ.
ಆಯ್ತು ಮೈಲಾರಿ.
ಏ ಹಳ್ಳಿ ಕಟ್ಟಿ ಊರ ಚಂದ, ಸಾವುಕಾರ ಮಣಿ ಚಂದ, ಹೆಳವ ಬಂದೇವ್ರಿ ಊರ ಮುಂದ. ಏ ಹೆಳವ ಬಂದೇವ್ರಿ ಊರ ಮುಂದ. ಹೆಣ್ಣು ಮಕ್ಳು ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ. ನಾವು ಬಂದ ಇಳ್ದೇವ್ರಿ ಊರ ಮುಂದ. ಹಳ್ಳಿ ಕಟ್ಟಿ ಊರ ಚಂದ, ಸಾವುಕಾರ ಮಣಿ ಚಂದ, ಹೆಳವ ಬಂದೇವ್ರಿ ಊರ ಮುಂದ. ನಾವು ಹೆಳವ ಬಂದೆ ಊರ ಮುಂದ.
ಅಬ್ಬಬ್ಬಬ್ಬಬ್ಬಬ್ಬ ಬಡಗಿ ಬಸ್ಯ, ನಾನು ಈಗ ಚಂದ್ರ ಅಲ್ಲ, ನೀನು ಬಸ್ಯ ಅಲ್ಲ, ನಾನು ಹೆಳವೂರ್ ದುಂಡ್ಯ, ನೀನು ಹೆಳವೂರ್ ಹೋಬಳಿ. ಮಗನ ಒಟ್ಟ ನಾವು ಈ ಊರಾಗ ಗೊರ್ತ ಹತ್ತದಂಗ ಆಕ್ಷನ್ ಮಾಡ್ಬೇಕ.
ಹೂನಯ್ಯಪ್ಪ, ನೀ ಹಿಂಗ ಅಂದೆ ಅಂದಕ ನಾ ಹ್ಞೂ ಅನ್ನಂಗಿಲ್ಲನ. ಅಲ್ಲ ಯಪ್ಪ, ಆ ಸಲ ನಿನ್ನ ಮಗಳ ಮದಿ ಮಾಡಿದ್ದಿ, ಬಂಗಾರ ಕೊಟ್ಟಿಲ್ಲ, ಈಗರ ಕೊಡ ಯಪ್ಪ. ಅಲ್ಲ, ಊರ್ ಮ ಹೆಣ್ಮಗಳು ಬಂದಾಳತ್ತೆ ಕಸ ಒಂದ್ ಗುರ್ತ ಕೊಡ, ನಾನು ಇಟ್ಕೋತೇನ ನಿನ್ನ ಹೆಣ್ಮಗಳು ಅಂತ ತಿಳ್ಕೊಡು ಯಪ್ಪ. ಒಂದ್ ದನಾರ ಕೊಡ, ಏನಾರ ಕೊಡ.
ಏ ಮಂಗ್ಯ ನನ್ನ ಮಗನ, ನಂದ್ ಇನ್ನ ಮದುವೆ ಆಗಿಲ್ಲ, ನನ್ನ ಮದುವೆ ಎಲ್ಲಿ ಆಕತ್ತು ಮಂಗ್ಯ ನನ್ನ ಮಗನ?
ಏ ಹಂಗನ್ನು ಚಂದ್ರ, ನೀನಾರ ತಿಳ್ಕೊತಿ ಅಂತ ಚೆನ್ನ, ನೀ ಹಿಂಗ ತಿಳ್ಕೊತಿ ಅಂತ ಹೇಳ್ಕಸ ಎಳೂರ್ ಆಕ್ಟಿಂಗ್ ಮಾಡತ್ತೀನಿ, ಎಳೂರ್ ಆಕ್ಟಿಂಗ್.
ಇರ್ಲ ಇರ್ಲ, ಆ ಕಡೆಯಿಂದ ಅವರು ತಂದಿ ಮಗಳು ಪಡ್ಜಂತಪ್ಪ ಬರತಾರ, ಒಟ್ಟ ಅವ್ರ ಗುರ್ತ ಹತ್ತದಂಗ ನಾವು ಆಕ್ಷನ್ ಮಾಡ್ಬೇಕ.
ಬರ್ಲಿ ಬರ್ಲಿ, ನೋಡೇ ಬಿಡು, ಅವ್ರ ಗೊತ್ತಾಗದಾಗ ಮಾಡೋನು.
ಬಾನಿ ಎತ್ತು ಬಾನಿ ಬರ್ಲ ಅವ್ರ.
ಯಪ್ಪ, ಇವ್ರು ಯಾರು ಇವ್ರು? ಅಲ್ಲ, ನಮ್ಮ ಊರಿಗೆ ಹೊಸ ಹೆಳವ್ರು ಬಂದಂಗ ಅದಾರ. ಅಲ್ಲ, ನಮ್ಮ ಮನೆತನ ಬಗ್ಗೆ ಸ್ವಲ್ಪ ಕೇಳಿ ನೋಡೋಣ.
ನಾವು ಈ ಊರ್ ಹೇಳವ್ರು ಯಪ್ಪ. ಏನು ಸಾವುಕಾರ, ಏನಿದ ಇದೇನ ಮೂರನೇ ಹೇಳ್ತೈತೆ ಏನಪ್ಪ ನಿನಗ?
ಅಮ್ಮ
ಹಾ.
ಏ ಏ ನಿನ್ ಕಣ್ಣರ ಕಾಣ್ತಾವಿಲ್ಲೋ ಮಾರ್ಯ, ಅದು ನಂದು ಮೂರನೇ ಐತಿ ಅಲ್ಲಪ್ಪ. ನನ್ನ ಮಗಳದಾಳ ಲೇಪಾಗಿ, ನನ್ನ ಮಗಳದಾಳ.
ಒಯ್ಯೋ ನನ್ನಪ್ಪ, ಮಣ್ಣಿ ಬಂದಾಗರ ಮದುವೆ ಆಗಿರಕ್ಕಿಲ್ಲಲ್ವ ನನ್ನ ದೇವ್ರ. ಈಗ ಎಷ್ಟು ದೊಡ್ಡ ಮಗಳನ್ನ ಹಾಡ್ತೀವೋ ಯಪ್ಪ, ಮಣ್ಣಿ ಲಾಕ್ಡೌನ್ದಾಗ ಹುಡ್ತಿದ ಏನದ?
ನಾ ಏ ಹಂಗ ಅನ್ನಕ್ ಹೋಗ್ಬಾರ್ದು ಸಾವ್ಕಾರ. ನಾವೇನ ಇದು ಮಾಡಾಕದಿಲ್ಲ, ಏನೋ ಇದು ಮಾಡಾಕ್ ಬಂದ ನಿನ್ ಮನಿಗೆ ಬಂದೇವ. ಏನ್ ದೇವ್ರ ಮೈ ಆಶೀರ್ವಾದ ಇಟ್ಟ ನೀನು ಏನಾರ ಕೊಟ್ಬಿಡು ಯಪ್ಪ, ನಿನ್ನ ಭವಿಷ್ಯ ಅದು ಹೇಳ್ತೇವ್ ನಾವ.
ಅಲ್ಲಿ ಎಲ್ಲರೂ ಹಳಿ ಬಾಂಡೆ ಕೊಡು, ಹಳಿ ಹಂಡೆ ಕೊಡು ಅಂತ ಕೇಳಿದ್ರ, ನೀ ಏನ್ಲಿ ಪಲ್ಸರ್ ಗಾಡಿ ಕೊಡು, ಮೊಬೈಲ್ ಫೋನ್ ಕೊಡು ಅನ್ನೈತಿರಲ್ಲಿ.
ಯಪ್ಪ ಸಾವುಕಾರ, ಎಲ್ಲ ನಿಮ್ದು ಇತಿಹಾಸ ಹೊಗಳಿ ಹೇಳ್ತೇವು, ಆಮ್ಯಾಲ ಕೊಡೆ ಅಪ್ಪ ದೇವ್ರ.
ಅದಿರ್ಲಲೇಪ, ಈ ನನ್ನ ಮಗಳದ ಒಂದ್ ಸ್ವಲ್ಪ ಜಾತಕ ತಗದ್ ನೋಡು.
ಹೇಳ್ರಿ.
ನಿನ್ನ ಮಗಳ ಜಾತಕ ಏನ್ ಮಾಡ್ತೀವೋ ಅಯ್ಯಪ್ಪ? ಮೊದಲು ನಿಮ್ಮ ವಂಶಾವಳಿ ಎಲ್ಲ ಹಾಡಿ ಹೇಳ್ತಾನು, ಮೊದಲು ಒಂದಿಟ ಚಂದ ನಮ್ಗೆ ಕೇಳ.
ಹೇಳಪ್ಪ, ನೀ ಹೇಳ
ಅದೇನೈತಿ ಒಂದ್ ಸ್ವಲ್ಪ ನಮ್ಮದ ಮನೆತನ ಬೆಡಗ ಒಂದ್ ಸ್ವಲ್ಪ ಬಿಡಿಸಿ ಹೇಳಪ್ಪ.
ಯಪ್ಪ. ನಿಮ್ಮ ಮಣಿತನ ಬೆಡಗ ಹೇಳಾಕ ನಿಂತೇವ
ಬ್ಯಾಡ ಯಾವ ಅರ್ಧ ಎಕರೆ ಹೊಲ ಕೊಟ್ರ ನಮ್ಮ ಸಾಹುಕಾರ ಮಗಳ ಎಂತಾದೈತಿ ಗೊತ್ತೈತಿಲ್ಲ ಯಾವ?
ತಮ್ಮ. ಅವ್ರ ಮಣ್ತನ ಹೆಡೋದ ಬಿದ್ನ ಬೆಡಗ ನಾನು ಹೇಳ್ತನ, ನೀ ಸೋಮ್ಕೊಂಡ್ರ ಅಲ್ಪ. ಅವ್ರ ಮಣ್ತನದ ಬೆಡಗ ಹಂದಿ ಕುರ್ಯಾನವ್ರ ಐತಿ. ಮತ್ತ ಪಡ್ಜಂತಪ್ಪನ ಮಗ ಇತ್ತಪ್ಪ, ಸತ್ಯಪ್ಪನ ಮಗ ಇತ್ತಪ್ಪ, ಹಂಗ ಬಂದ ನೋಡಪ್ಪ. ಅವನಪ್ಪನ ಮಗ ಇವನಪ್ಪ, ಏನ್ ಮಾಡ್ದ ನೋಡಪ್ಪ, ಚಂದ ಬಾಳ ಅದನಪ್ಪ. ಹ್ಞೂ ಏನಪ್ಪ ನಡ್ದದ್ ನಡ್ದದಪ್ಪ. ಆ ಪಡ್ಜಂತಪ್ಪನ ಮಗ ಈ ಮಗ, ಈ ಪಡ್ಜಂತಪ್ಪನ ಮಗಳ ಈ ಚೆನ್ನವ್ವ ಅದ ನೋಡಯಪ್ಪ.
ಅಲ್ಲ, ಹಿಂಗ ನಿಂತ ನಿಂತ ಹೇಳ್ರ, ಇದು ಮ- ನಮ್ಮ ಮನೆತನ ಬೆಡಗಪ್ಪ ಇದ. ಸ್ವಲ್ಪ ಕುಂತ್ಕೊಂಡು ಸಮಾಧಾನ ಹೇಳ.
ಹೇಳ್ತಾನ ಗಪ್ಪ ಯಪ್ಪ, ನೋಡಂಕ ಹೆಂಗ ಹೇಳ್ತಾನ.
ಬಾಳ ತಿರುಬಾರ್ದು ಸಾವಕಾಶ ಅಡಿ.
ಬಾಳ ಹಳೇದೈತಿ ಗಪ್ಪಲೇ ಹೋಗ್ಲ.
ಹಗರ್ಕ ತಿರುವ ಏನ್ ಆಗೋದಿಲ್ಲ.
ತಂಡ್ಯಾಗ ಎಷ್ಟ್ ಚಂದ ಹೇಳ್ತಾನ ತಡಿಯ ನಮ್ಮವ್ವ. ರಾತ್ರಿನಾಗಿಂದ ತಡ್ಕೊಂಡಿ ಇನ್ನೊಂದ್ ತಾಸ್ ತಡ್ಕೊಳಕ ಏನಾಕತ್ತೆ ನಮ್ಮ ತಾಯಿ?
ಏ ತಾಸು ಗೀಸ್ ಏನಿಲ್ಲಪ್ಪ, ಜಲ್ದಿ ಜಲ್ದಿ ಹೇಳಿ ಮುಗಿಸಿ ಡಬ್ಬಾಕೊಂಡ್ ಮಕ್ಕ ಹೋಗ.
ಆಯ್ತು ತೋರ ನಮ್ಮವ್ವ ಓದಿ ಹೇಳ್ತಾನ ಕೇಳ್ರಿ ಇಲ್ಲಿ.
ಹಾ ಹೇಳಿಪ್ಪ ಹೇಳು.
ಶಿವ ಶಿವ ಆಂಜನೇಯ ಏಳು ಕೋಟಿ ಮೈಲಾರ ಲಿಂಗಯ್ಯ ಅಂತ ನೋಡ್ರಪ್ಪ. ಹಳ್ಳಿ ಕಟ್ಟಿ ಊರಾಗ ನೋಡ್ರಪ್ಪ ತೋಟಪ್ಪ ಜಂತಪ್ಪ ಶಿವಮೂರ್ತಪ್ಪಜ್ಜನವರ ಆಶೀರ್ವಾದದಿಂದ್ರಪ್ಪ ನಿಮ್ಮ ಮನಿ ಹೇಳುವ ಹಾಡು ಹೇಳ್ತೇನೆ ಕೇಳ್ರಪ್ಪ. ಕಾರ್ತಿಕ ಮಾಸ ಮಾಘ ಮಾಕ ಪಾರಗುಣ ಪುಷ್ಯ ಮಾಘ ಮಾಸ ಪಾಲ್ಗುಣ ಅಂತ್ರಪ್ಪ. ಪ್ರಪಂಚದಾಗ ನೋಡ್ರಪ್ಪ ಭಾರತ ದೇಶ ಅಂತ ನೋಡ್ರಪ್ಪ. ಭಾರತ ದೇಶದಾಗ ಕರ್ನಾಟಕ ದೇಶ ಅಂತ ನನ್ನಪ್ಪ. ಕರ್ನಾಟಕ ದೇಶದಾಗ ಬೆಳಗಾವ್ ಜಿಲ್ಲಾ ಅಂತಪ್ಪ. ಬೆಳಗಾವ್ ಜಿಲ್ಲಾದಾಗ ಬೆಳಗಾವ್ ತಾಲೂಕ್ ಅಂತ್ರಪ್ಪ.
ಇವ ಯಾರು?
ನಾನ ಬೆಳಗಾವ್ ಜಿಲ್ಲಾದಾಗ ನೋಡ್ರಪ್ಪ ಹಳ್ಳಿ ಕಟ್ಟಿ ಊರಂತ್ರಪ್ಪ. ಆ ಹಳ್ಳಿ ಕಟ್ಟಿ ಊರಾಗ ಇಂಥ ಪುಣ್ಯ ಭೂಮಿ ಒಳಗ ನಿಮ್ಮ ಗಡ್ಡಿ ಹುಟ್ಟಿ ಕುಂಬಳಕಾಯಿ ಬಳ್ಳಿ ಬೆಳೆದಂಗ ಬೆಳೆದೈತೋ ನನ್ನಪ್ಪ. ಈ ಊರಾಗ ನಿಮ್ಮ ಹೆಸರು ಮಣಿತನದ ಹೆಸರು ಕೇಳ್ರಪ್ಪ, ಚಟ್ರದೆಲ್ಯಾರ ಅಂತಾರಪ್ಪ.
ಹಾ
ಈ ನಿಮ್ಮ ಚಟ್ರದೆಲ್ಯಾರ ಮಣಿತನದಾಗ ತಿಮ್ಮಣ್ಣಾರ ಗುಮ್ಮಣ್ಣ, ಗುಮ್ಮಣ್ಣಾರ ಹುಗ್ಗಿ ಮಾಡು ಚಿಕ್ಕಣ್ಣ ಬಸಣ್ಣ ಹೊಟ್ಯಾಗ್ರಪ್ಪ. ಬಸಣ್ಣನ ಹೊಟ್ಯಾಗ ನೋಡಪ್ಪ ಗುಮ್ಮಣ್ಣ ಅಂತ ಹುಟ್ಟ್ಯಾನಪ್ಪ. ಗುಮ್ಮಣ್ಣನ ಹುಟ್ಟ್ಯಾಗ ಕೆಮ್ಮಣ್ಣ ಅಂತ ಹುಟ್ಟಿ ಶಿವನಪ್ಪ ಅಂತ ಹುಟ್ಟಿ ಆಕಳ್ಕಪ್ಪ ಅಂತ ಹುಟ್ಟ್ಯಾನ ಕೇಳುವ ನನ್ನಪ್ಪ.
ಇತ್ತ ಪಕ್ಕೀರಪ್ಪನ ಹೊಟ್ಯಾಗ ಪಡಸಾಲಪ್ಪ, ಪಡಸಾಲಪ್ಪನ ಹೊಟ್ಯಾಗ ಅಕ್ಷಿ ಬಾಗ್ಲ, ಅಕ್ಷಿ ಬಾಗ್ಲ ಹೊಟ್ಯಾಗ ತಳಗೇರಿ, ತಳಗೇರಿ ಹೊಟ್ಯಾಗ ಮ್ಯಾಗೇರಿ ಅಂತ ನೋಡ್ರಪ್ಪ.
ಆ- ಆರ್ ಗಂಟೆ ಆಗತ್ರಿ ಅಪ್ಪ.
ಮ್ಯಾಗೇರಿ ಹೊಟ್ಯಾಗ ನೋಡ್ರಪ್ಪ ಪಡಜಂತ್ಯಪ್ಪ ಅಂತ ನೋಡ್ರಪ್ಪ. ಪಡಜಂತ್ಯಪ್ಪನ ಹೊಟ್ಯಾಗ ಈ ಸುಂದ್ರಿ ಅಂತ ಹೂಟಿಕಾರ ಇಟ್ಟು ಸುಡ್ಗಾಡ ಸಂತಿ ಎಲ್ಲಾ ಹಿಡಿಸೈತೆ ಅಂತ ನೋಡ್ರಪ್ಪ. ಈ ನಿಮ್ಮ ಮನಿ ಹೇಳವಪ್ಪ ಹೇಳುದ್ರಾಗ ಏನಾರ ಸುಳ್ಳಿದ್ರ ಹೋಳಿ ಕಾಮನನ್ನ ಸುಟ್ಟಂಗ ಸುಟ್ಟ ಹಾಕಿ ಬಿಡ್ರಪ್ಪ. ನೀವು ಒಂದು ಆಡಿನ ಮರಿಯಾರ ಹೂತಾರ ಕೊಟ್ರ ಹೊಡ್ಕೊಂಡ್ ಹೋಗ್ಕನಪ್ಪ, ಇಲ್ದ್ರ ಕಟ್ಟಾಕ ಬಂದ ಎಮ್ಮಿ ಮನಕಾರ ಕೊಟ್ರ ಒಯ್ತೇನಪ್ಪ, ಇಲ್ದ್ರ ಕಡಿಕೆ ಇದನ್ನಾರ ಒಯ್ತೇನಪ್ಪ ಈ ಮನಕಾರ.
ಸಾಕ್ ಸಾಕ್ ಬಿಡಪ್ಪ, ಸಾಕ.
ನೀ ಕೊಡ್ದ
ಕೇಳಿ ಕೇಳಿ ನಮ್ ಸಾಕಾತು. ನನ್ನ ಮಗಳದ ಒಂದ್ ಸ್ವಲ್ಪ ಕೈ ಹಿಡ್ದ ರೇಖಾ ನೋಡಿ, ಆಕಿದ ಕಂಕಣ ಭಾಗ್ಯ ಯಾವಾಗ ಬರ್ತೈತಿ ಸ್ವಲ್ಪ ಕೇ- ನೋಡಿ ಹೇಳಪ್ಪ.
ನೋಡ್ತ ನೋಡ್ತ ನೋಡಾಕ ಬಂದನು ಯಪ್ಪ, ನೀ ಹಿಂಗ್ ಮಾಡ್ಬೇಡನ ತಮ್ಮಪ್ಪ, ಹಂಗಾಗೈತಿ ನೋಡಪ್ಪ. ನಾವು ನೋಡಾಕ ಬಂದೆವು ಯಪ್ಪ, ಭವಿಷ್ಯ ನೋಡ್ತೇವ ಯಪ್ಪ, ಸಮಾಧಾನ ಇಟ್ಟಿರ್ಲಿ ಯಪ್ಪ.
ಹೆಚ್ಚಾಗೈತೆ ತಂಡ್ಯಾಗ ಒಂದ್ ಸ್ವಲ್ಪ.
ಪಡ್ದಂತಪ್ಪ, ನೀನು ಹಿಂಗ್ಯಾಕ್ ಮಾಡ್ತಿ?
ಸಾಕ್.
ಏ ಹೋಬಳ ನನಗ ಇಟ್ಟಲ್ಲ ಏ ಮಗನ ಗೂಟ. ತಡಿ ತಡಿ, ನಾ ಇಡ್ತಾನ ಈಗ ನೋಡೋಂಕೆ ನಿನಗ ಹೊಳ್ಳಿ. ನೋಡ್ಯಪ್ಪ, ಈ ನಮ್ಮ ಇವ ಹೋಬಳಿ ಅದಾನಲ್ಲಪ್ಪ, ಬರೇ ನೋಡ ಒಟ್ಟ ಯಪ್ಪ. ಇವ ನೋಡಿ ಬಿಟ್ಟಿಂದ ನಾ ಎಲ್ಲಾ ಮಾಡಾವಲ್ಲ ನಾನಾ ಯಪ್ಪ ಇದನ್ನ ಸುದ್ದ.
ಆಯ್ತ್ರಿಪ್ಪ, ಮೊದಲ್ ನನ್ ಲಗ್ನ ಯಾವಾಗ ಆಗತ್ತ ನೋಡ್ ಸ್ವಲ್ಪ ನೋಡಿ ಹೇಳಂತ ಹೇಳಪ್ಪ.
ಸ್ವಲ್ಪ ಕೈ ರೇಖೆ ನೋಡಿ, ಸ್ವಲ್ಪ ಅರ್ಜೆಂಟ್ ಐತೆಪ್ಪ, ನೋಡಿ ಹೇಳ್ರಿ.
ಏನಪ್ಪ ಇದು ತಂಡಿ ಆಗಲ್ಲ, ಅಳಿಕೆ ಕಾರ ಗೆರಿ ಎಲ್ಲ ಮುದುಡಿ ಆಗೈತಲ್ಲ ನನ್ನಪ್ಪ.
ಯವ್ವ ಕೈ ಹಿಂಜಕ, ಯವ್ವ ನೀ ಕೈ ಹಿಂಜಕ ಅದನ್ನ.
ಗಪೋ ನನ್ನಪ್ಪ, ಬಹುಶಃ ಹೇಳುದ್ರಾಗದೇವು ಒಂದಿಟ್ಟು ತಡ್ಕೋರೋ ನನ್ನಪ್ಪ.
ಏ ಸಾವ್ಕಾರ, ಅವ್ರ ಮಾತ್ ಕೇಳ್ತಿ, ನಾ ಭವಿಷ್ಯ ಹೇಳ್ತಾನೆ, ಎಲ್ಲ ಕರೆಕ್ಟ್ ಇರ್ತಾನ. ನಿಮ್ಮ ಮನೆದೇವ್ರ ಅನಿ ಮಾಡ್ಯಾರ ಹೇಳ್ತಾನ, ಸಮಾಧಾನ ತಗೋ. ಕೊಡಯವ್ವ ನಿನ್ನ ಹಾಸ್ತಾನ. ಬಾಳ ಚಂದ.
ಯವ್ವ ಇವ್ರ ಮಂಗ್ಯಾನ ಮಕ್ಳು ಇಬ್ರು ಸರಿ ಇಲ್ಲ, ಕೈ ಹಿಂಜಕ ಯವ್ವ ನಿಂದದ.
ಸರಿಲೇ ಮಂಗಿನ ಮಗನ, ಅಲ್ಲ ನಿನಗ ಬಹುಶಃ ಹೇಳಾಕ ಬರೋದಿಲ್ಲ, ನಾ ಹೇಳಾವ ಇಲ್ಲಿ ತುದಗಾಲ ಮೇಲೆ ನಿಂತೇನು, ನೀ ಏನ್ ಹೇಳ್ತಿ? ತಡಿಯೋ ಮಗನ ಒಂದ ತಾರ ಯವ್ವ ಕೈ ತಾಲ ಎಟ್ ಜುನಾಡತತೆ ಯವ್ವ ಇಂತ ತಂಡಿ ಹವಾದಾಗ ನಿನ್ನ ಕೈಯ.
ತಂಡ್ಯಾಗಪ್ಪ ಮತ್ತ ಅದು ಹೆಚ್ಚಾಗಿ.
ಯಪ್ಪ
ಅದಾದಪ್ಪ ನಮ್ ಬೆಡಗ, ಆಮೇಲೆ ಆಕಿದಟ ಯಾವಾಗ ಮದ್ವಿ ಲಗ್ನ ಕೂಡಿ ಬರ್ತೈತಿ ಹೇಳ್ಬಿಡಪ್ಪ ಲಗುಣ.
ನಿಮ್ಮ ಬೆಡಗ ಕೊಪ್ಪಿ ಜಂಡ ಅಂತ ನೋಡ ಯಪ್ಪ, ಕೊಪ್ಪಿ ಜೊಂಡ
ಹಾ ಯಪ್ಪ, ಬೆಡಗ ಕೊಪ್ಪ್ಯ ಯಾಪು.
ಏ ಅದೇವ ಹಸಿರು ಗೊಪ್ಪಿ ಇರ್ತೈತಲ್ಲ, ನೀರಾಗಿಂದ ಹಸಿರು ಗೊಪ್ಪಿ ಅದ ನಮ್ ಬೆಡಗ.
ಅಯ್ಯೋ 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 ಅಯ್ಯೋ, ನೀರಾಗ ಇರ್ತದ ಅದ, ಇಲ್ಲೇ ಜಿಗ್ಯಾಕತ್ತತಿ ಈಗ.
ಆತ ಯಪ್ಪ. ಅಲ್ಲ, ಈ ನಿನ್ನ ಮಗಳ ಹಣಿಬಾರ್ದಾಗ ಒಂದ್ ಹೋ ಯಾಡ ಹೋರ್ಗಳ ಗಂಟೆ ಬಿದ್ದಾವ ಯಪ್ಪ.
ಹಾ
ಅದ್ರಾಗ ಆ ಎತ್ರನ್ ಹುಡುಗ ಏನಾಯ್ತಲ್ಲಪ್ಪ, ಆ ತುದಿಗಾಲ ಹುಡುಕೊಂತ ಅಡ್ಡಾಡ್ತೈತಲ್ಲ, ಆ ಹುಡುಗ ಕೊಟ್ರ ನಿನ್ನ ಬಾಳೆ ಬಂಗಾರ ಆಕತ್ ನೋಡ ನನ್ನಪ್ಪ, ನಿನ್ನ ಬಾಳೆ ಬಂಗಾರ ಆಕತ್.
ಹಾ
ಅವನ ಮಾತ್ ಅವನ ಮಾತು ಕೇಳ್ಬೇಡ ಪಡ್ಜಿಂತಪ್ಪ.
ಕರೆ ಕರೆ ಅವಂದ
ಯಾಕಂದ್ರ ನಿನ್ನ ಮಗಳ ಗೆಡ್ಡಿದ್ದವಂಗ ಕೊಡು, ಆಕಿ ಲೆವೆಲ್ ಇರ್ತಾನು ಅವಂಗ ಕೊಡು, ಅವ ಬರೋಬ್ಬರದಾನು ಬಡಿಗೆ ಅದಾನು.
ಅವಂದ ಒಂದ್ ಕಾಲ್ ಕುಂಟೈತೆಪ್ಪ, ನಿನ್ಗ ಕೊಡ್ತೇನೆ ತಗೋಯಪ್ಪ, ತಗೊಂಡ್ ಹೋಗ ಅತ್ತಾಗ.
ಆತ್ ಬಿಡು ಯಪ್ಪ, ನೀನ ನನಗ್ ಕೊಡ್ತಾನ ನಾನ ಮಾಡ್ಕೋತಾನ ಬಿಡು.
ಇವ ತಗೊಂಡ್ ಹೋಗಾಕ ಬಂದಾವ ಅದಾನಪ್ಪ.
ಲೇ ಮುಳ್ಗೊಳ, ಹಳೆ ಮುಳ್ಗೊಳ. ಅಲ್ಲ, ನೀವ್ ವೇಷ ಹಾಕೊಂಡ್ ಬಂದ್ರ ಈ ಸುಂದ್ರಿ ಗೊತ್ತಾಗಲ್ಲ ಅಂತ ತಿಳ್ಕೊಂಡ್ರೇನ? ಎಲ್ಲಾ ಗೊತ್ತಾಗತ್ತ.
ಹಾ
ಎಲ್ಲ ಗೊತ್ತಾಗೇ ಬಿಡ್ದು.
ಹಾ, ಬಿಟ್ಟಿತ್ತೇನ?
ಹಾ ಚಂಡಿ, ನಮ್ಮನ್ನ ಗುರ್ತು
ಎಷ್ಟು ದೌಡ ಕಂಡು ಹಿಡ್ದಲಿ.
ಹಾ, ಮತ್ತ ಅವನವನು ಒಂಬತ್ ಗಂಟೆಕ ನನ್ ಕೈಯಾಗ ನೀವು ಸಿಗಾಕತ್ತೀರ ಅಂದ್ಮೇಲೆ ಗೊತ್ತಾಗಂಗಿಲ್ಲೇನ?
ಹೊಡೆದ ಬಿಟ್ಟಿ.
ಹಡಿ.
ಹಾ, ಶುರು ಮಾಡು.
ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಹತ್ತಿ ಮೆರುಗ ಬಳಿಯ ಹುಡುಗಿ ಹಚ್ಚಿದ ಚಮಣಿ ಕಳಿಯ. ಯಾತಕ ಬೇಕ ಸಿಂಗಾರ ಸಾಕ ಏಳಲೆ ಹುಟ್ಟ ಮಳ್ಳಿ ಬಾಹುಳ್ಳಿ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಸಂಜಿಕ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಹತ್ತಿ ಮೆರುಗ ಬಳಿಯ ಹುಡುಗಿ ಹಚ್ಚಿದ ಚಮಣಿ ಕಳಿಯ. ಬಂಗರ ಯಾತಕ ಬೇಕ ಸಿಂಗಾರ ಸಾಕ ಏಳಲೆ ಹುಟ್ಟ ಮಳ್ಳಿ ಬಾಹುಳ್ಳಿ. ನಿಮ್ಮ ತಾಯಿ ಹುಡುಗಿ ಬಾಳವನ ತಿರುವಿಯ ಕವನ ನಿನ್ನ ಗಂಡ. ನಿಮ್ಮ ತಾಯಿ ತನ ಹುಡುಗಿ ಬಾಳವನ ಮೀಸಿ ತಿರುಗಿಯ ಗವನ ನಿನ್ನ ಗಂಡ. ಹೋಳಿಗೆ ಮಾಡೇನ ಉಣದೇನ ಸಾದರ ಮಾವಾನ ಗುರ್ತ ಹಿಡಿಯಲ್ಲೇನ. ಸಾದರ ಮಾವಾನ ಗುಣ ಸಿಗವಾದೇನ ಮರ್ತ ಬಿಟ್ಟೇನ ಸಿಗತಾನೆ ಕುಡುನು ಬಿಗತಾನ. ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡದ ಬಂಗರ ಬಳಿಯ. ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡದ ಬಂಗರ ಬಳಿಯ. ಹತ್ತಿ ಮಿರುಗ ಬಳಿಯ ಹುಡುಗಿ ಹಚ್ಚಿದ ಚಮಣಿ ಕಳಿಯ. ಬಂಗರ ಯಾತಕ ಬೇಕ ಬಳ್ಳಿ ಸಿಂಗಾರ ಸಾಕ ಏಳದೆ ಹುಚ್ಚ ಬಳ್ಳಿ ಬಾಹುದೇ.